ಓ ಏನಮ್ಮ ಜಯಮ್ಮ, ಏನು ಉಪ್ಪಿನಕಾಯಿಗೆ ಏನೋ ಬಂದಿದ್ರೇನು? ಏ ಅಂಬುಜಾ, ಈ ಜಯಮ್ಮ ಏನೋ ಉಪ್ಪಿನಕಾಯಿಗೆ ಬಂದಿದ್ದೆ, ಅವಳು ನೋಡಿ ಕೊಟ್ಟು ಕಳ್ಸು.
ಉಪ್ಪಿನಕಾಯಿ ಅಲ್ಲಂತೆ.
ಇನ್ನೇನು?
ಏನೋ ನಿನ್ನ ಮಕ್ಕಳು ಇಬ್ರು ನಿನ್ ಸೊಸೆ ಸುನಂದಿನ ಒಯ್ದ್ಬಿಟ್ಟು ಬಂದ್ರಂತೆ, ಅದಕ್ಕೆ ಬಂದವಳೆ ಮಗಳನ್ನ ಕರ್ಕೊಂಡು ನ್ಯಾಯ ಕೇಳಕ್ಕ. ಅಲ್ಲ, ನನ್ನ ಮಗಳು ನಮ್ಮ ಮನೆಗೆ ಇದ್ರೆ ನಿನ್ನ ಇಬ್ಬರು ಪೆದ್ದ ಮಕ್ಳು ನಿನ್ನ ಸೊಸೆ ಬಂದು ಒಯ್ದವ್ರಂತಲ್ಲ, ಇದ್ಯಾವ ನ್ಯಾಯ ಶನ್ಭೋಗ್ರೆ? ಅವತ್ತು ಹೇಳಿದ್ರು ತಾನೆ, ಯಾರ ಸುದ್ದಿಗೆ ಯಾರು ಹೋಗ್ಕೊಡ್ದು ಅಂತ. ನಾವೇ ನಿಮ್ಮ ಸುದ್ದಿಗೆ ಬಂದಿದ್ರ, ನಿಮ್ಮ ಬಸ್ ಸ್ಟಾಪಿಗೆ ಬಂದಿದ್ರಾ, ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ರಾ? ಹಾಂ, ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು 9 ಗಂಟೆಗೆ ಒಂದು ವೀಡಿಯೋ ಹಾಕ್ತೀನಿ, ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ. ಯಾಕಂದರೆ ಇವಾಗಲೇ ಟೈಮ್ ಜಾಸ್ತಿ ಆಗೋಗ್ಬಿಟ್ಟಿದೆ. ಇವಾಗ ಎರಡನೇ ವೀಡಿಯೋ ಬಿಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವೀಡಿಯೋ 6 ಗಂಟೆಗೆ ಬರುತ್ತೆ. 6 ಗಂಟೆಯಿಂದ ಇಲ್ಲ 8:30 9 ಗಂಟೆಗೆ ಒಂದು ವೀಡಿಯೋ ಬರುತ್ತೆ. ಜ್ವರ ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ. ಅದಕ್ಕೆ ನಿನ್ನೆ ಎಲ್ಲನೂ ವೀಡಿಯೋ ಮಾಡೋಕ್ಕಾಗಲಿಲ್ಲ ನನ್ನ ಕೈಲಿ. ನಿನ್ನೆ ಫಸ್ಟ್ನೇ ವೀಡಿಯೋನೂ 5 ನಿಮಿಷ ಮಾಡಿದ್ದೆ ಅಷ್ಟೇ, ಅದ್ರ ಮೇಲೆ ನನ್ನ ಕೈಲಿ ಮಾಡೋಕ್ಕೆ ಆಗಲಿಲ್ಲ. 8:30 9 ಗಂಟೆ ಮಧ್ಯೆ ಲಾಸ್ಟ್ ವೀಡಿಯೋ ಬರುತ್ತೆ. ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ. ಏನೋ ಲೇಟಾಗಿ ಹಾಕಿದಾರಲ್ಲ ವೀಡಿಯೋಸು ಅಂತ ಬೇಜಾರು ಮಾಡ್ಕೊಂಬಿಡಿ.
ಮಾವು ಅದೇನೋ ಕರೆಕ್ಟಾಗಿ ಮಾತಾಡಂಗಿದ್ರೆ ಮಾತಾಡು, ಇಲ್ಲ ಅಂತಂದರೆ ಇಲ್ಲಿಂದ ನಡೀರೆ.
ಶಾನ್ಭೋಗ್ರೆ, ನಾವೇ ನಿಮ್ಮ ಸುದ್ದಿಗೇನು ಬಂದಿಲ್ಲ. ನಿಮ್ಮ ಮಕ್ಳು ಅವರೆಲ್ಲ ಪೆದ್ದ ಮಕ್ಳು, ಅವರು ನಿಮ್ಮ ಸೊಸೆ ಬಂದು ನನ್ನನ್ನು ಒಯ್ದಿದ್ದು. ಅಯ್ಯೋ, ಆ ಮಿಟ್ಕಲಾಡ್ ಮುಂಡಿಗೆ ಮಾತು ಏನು ಕೇಳ್ತೀಯ ನೀನು? ನಡಿ ನಡಿ ಒಳಗೆ ನಡಿ. ಆ ಮುಂಡಿಗ್ಕ ಯಾರು ಕಾಸು ಕೊಟ್ರೆ ಅವ್ರ ಕಡೆ ಅವ್ರು ಏನು ಕೆಲಸ ಮಾಡೋ ಅಂತೂ ಮಾಡ್ತಾರೆ. ಯಾರೋ ಕಾಸು ಕೊಟ್ಟವ್ರೆ, ಅದಕ್ಕೆ ಇವ್ರು ಗುಳ್ಕೊಂಡ್ ಬಂದಿರೋದು. ಮೌ ಅಂಬುಜಮ್ಮ, ಆವಾಗಿಂದ ಅದೇ ಮಾತು ಹೇಳ್ತಾ ಇದೆಯಲ್ಲಮ್ಮ, ಯಾರಮ್ಮ ಕಾಸು ಕೊಟ್ಟಿರೋದು ನಮ್ಕ? ಹಾಂ, ಅವ್ರ ಹತ್ರ ಕಾಸು ಇಸ್ಕೊಂಬಿಟ್ಟು ಏನು ಅಲ್ಲಿಗೆ ನನ್ನ ಮಗಳಿಗೆ ನಾನೇ ಒಯ್ದು ಕರ್ಕೊಂಬಂದಿದ್ದೀನಿ ನಿಮ್ಮ ಮನೆ ಹತ್ರ ಅನ್ನಂಗಾಯ್ತು ನೀನು ಹೇಳ್ತಾ ಇರೋ ಮಾತುಗಳು. ಲೈ ಜಯ್ಯೇ, ಹ್ಞೂ ಅದೇ ಕೆಲಸನೇ ಆಗಿರೋದು. ಅವ್ರ ಹತ್ರ ಕಾಸು ಇಸ್ಕೊಂಬಿಟ್ಟು ನಿನ್ನ ಮಗಳಿಗೆ ನೀನೇ ಒಯ್ದುಬಿಟ್ಟು ನನ್ನ ಮಕ್ಕಳ ಮೇಲೆ ದೂರ ಹಾಕೊಂಡು ನಿನ್ನ ಮನೆ ಹತ್ರಕ್ಕೆ ಬಂದಿರೋದು. ಅದೇ ಕೆಲಸನೇ ಆಗಿರೋದು. ಇವಾಗ ನಡೀರಿ ಇಲ್ಲಿಂದ, ಮಾಡೋಕ್ಕೇನು ಕೆಲಸ ಇಲ್ಲ ನಿಮ್ಕ.
ಇರಮ್ಮ, ಅದೇನು ನಡೀತು? ನಮ್ಮ ಸೊಸೆ ಎಮ್ಮೆ ಹಿಡ್ಕೊಂಡು ಬರ್ತಾಳೆ ತೋಟದಿಂದ, ಕೇಳ್ತೀನಿ ಇರು. ಕೇಳ್ತೀನಿ, ಕೇಳ್ಬಿಟ್ಟು ಆಮೇಲೆ ಹೇಳ್ತೀನಿ.
ತಿರ್ಗಾ ಬಂದಿದ್ರೇನೆ ನಮ್ಮ ಮನೆ ಹತ್ರಕ್ಕ? ಏ ತುಣನ್ನಿ, ಆವಾಗ ಬಿತ್ತಿಡೋ ತಾಲ್ದೇನೆ ತುಣನಿ ನಿಂಕ ಏನಕ್ಕೆ ನಮ್ಮ ಮನೆ ಹತ್ರಕ್ಕೆ ಬಂದಿರೋದು? ಆವಾಗ ನಮ್ಮ ತಿಕ್ಕನು ನಾನು ಹೆಂಗೆ ಒಯ್ಯಿರಿ ನಿನ್ನ? ಹಾ, ಇವಾಗ ತಿರ್ಗಾ ಬಂದಿದ್ಯಾ ನಮ್ಮ ಮನೆ ಹತ್ರಕ್ಕ? ಲೈ ಲೈ, ಯಾವಳ ಸರಸ್ವತಿ, ಯಾಕೆ ಅವ್ನು ಒಯ್ದಿದ್ ನೀನು? ಆ ಸುನಂದಿನ ಯಾಕೆ ಒಯ್ದಿದ್ದು? ಇಲ್ಲಮ್ಮ, ನಾನು ಗೌಡ್ಚಿಚಿ ಅವ್ರ ಮನೆ ಹತ್ರ ಕೂತಾನಿದ್ನೆ. ಇವಳು ಅಲ್ಲಿ ಬೋರ್ಡ್ ಹತ್ರ ನೀರು ಹೋಗ್ಕಂತ ಇದ್ಲು. ಅವಾಗ ದೊಡ್ಡೋನು ದೊಡ್ಡೋನು ಆ ಕಡೆಯಿಂದ ಬರ್ತಾ ಇದ್ರೆ ದೊಡ್ಡೋನೆ ದೊಡ್ಡೋನೆ ಅಂದ್ಬಿಟ್ಟು ನೈಟಾಗೆ ಮಾತಾಡಕ ಹೋಗಲ್ಲೆ ದೊಡ್ಡೋನ್ನ. ಆಮೇಲೆ ಅವನು ಮಾತಾಡಿಲ್ಲ ಅಂದ್ರೂ ಮಾತಾಡ್ತಾನೆ ಅವಳೆ. ಅದಕ್ಕೆ ನಾನು ಯಾಕೆ ನೀನು ನಮ್ಮ ದೊಡ್ಡನ್ನ ಮಾತಾಡ್ತಾ ಇರೋದು ಅಂದ್ರೆ, ನೀನು ಹೋಗು, ನೀನು ನಿಮ್ಮ ಮನೆಗ ನಿಂಕ ಗಂಡನ ಜೊತೆಗ ಸಂಸಾರ ಮಾಡಕ್ಕ ಬಿಡಲ್ಲ ನೀನು, ಆ ಪೆದ್ದ ಮುಂದೆ ನೀನು ಅಂತವಳು ಇಂಥವಳು ಅಂತ ಬೈಯೋಳು ನನ್ನನ್ನ. ಇವಳೇನ ಮಾತಾಡ್ಸಿದ್ದೆ ದೊಡ್ಡನ್ನ? ಹ್ಞೂ, ಇವಳೇ ಮಾತಾಡ್ಸಿದ್ದು ದೊಡ್ಡನ್ನ, ನಾನೇ ನೋಡಿದ್ನಿ. ಆಮೇಲೆ ನಾನು ಕೇಳಿದ್ದಕ್ಕೆ ಏನೇನೋ ಮಾತಾಡ್ತಾಳೆ, ನಮ್ಮ ಅಪ್ಪನ ಕೇಳ್ತೀನಿ ಇರು ಅಂದ್ರೆ, ನಿಮ್ಮ ಅಪ್ಪನ ಕೇಳ್ದಿಡ ಅವಳ ಅಪ್ಪನ ಕೇಳೋಗು ಹಂಗೆ ಹಿಂಗೆ ಅಂತ ಬೈಯೋಲ್ಲಮ್ಮ ನನ್ನನ್ನ. ನಾನು ಅದಕ್ಕೆ ಅತ್ತಂಡು ನಿಂತ್ಕೊಂಡಿದ್ನೆ, ಚಿಕನ್ ಬಂದು ಚಪಕೈಲಿ ತನ್ನವನೆ ಅದಕ್ಕೆ ನನ್ಗೂ ಅಕ್ಕ. ಆವಾಗ ನಾನು ಅತ್ತ ಹಿಡಿದ್ಕ ಸಾವಿತ್ರಿ ಅತ್ತಿಗೆನು ಬಂದಳು, ಹೇಳಿದೆ ನಾನು ತುಣನಿ ಬೈಲು ಅನ್ನ ಅಂತ. ಅದಕ್ಕೆ ಅವಳ ಮನೆ ಹತ್ರಕ್ಕೆ ಹೋಯ್ದಕ್ಕ ಅವಳೇನೋ ಬೈಲು, ನಾನು ಅತ್ತಿಕನು ಇಬ್ರು ಚೆನ್ನಾಗಿ ಒಯ್ಯಬಿಟ್ರಿ ತುಣನಿನ. ಓಡ ಇಲ್ಲಿಂದ ಓಡ ಸರಿ, ಇಲ್ಲ ಅಂತಂದ್ರೆ ಬೀಳ್ತವೆ ಏತುಗಳು ಇಬ್ಬಿಡ್ಕುನ.
ನೋಡ್ದಾ ಶಾನ್ ಬಗ್ರೆ, ಇವಾಗ ಅರ್ಥ ಆಯ್ತಾ ನಾವ್ ಯಾಕೆ ಬಂದಿದ್ದೀರಿ ಅಂತ? ಯಾಕೆ ಒಯ್ಬೇಕಾಗಿತ್ತು, ಯಾಕೆ ಒಯ್ಬೇಕಾಗಿತ್ತು ಅಂತ ನನ್ನ ಮಗಳನ್ನ? ನಿನ್ ಮಗಳಾಕ ನಮ್ ದೊಡ್ಡನ್ ಜೊತೆ ಮಾತಾಡೋದು ಅವತ್ತೆಲ್ಲ ನಾವು ಜಗಳ ಆದಿಲ್ಲ, ತಿಡಿದ ಯತ ಮಾತಾಡ್ತದೋ ನಮ್ ದೊಡ್ಡ ನನ್ನ ಬಳವಂತವಾಗಿ. ನಾನೇನೋ ನಂಗೆ ಮದ್ವೆ ಸೆಟ್ ಆಗದೆ ಅಂತ ಹೇಳ್ತಾ ಇದ್ದಿದ್ದು. ನಿಮ್ ಮನೆ ಕರ್ಕೊಂಡೋಗಿ ನಾನು ನಿಕ್ಕ ಅಂತ ನಾನೇನು ಹೇಳ್ತಾ ಇರಲಿಲ್ಲ. ನನಗೆ ಮದ್ವೆ ಸೆಟ್ ಆಗದೆ ಮದ್ವೆ ಆಗ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಿದ್ದು. ನಿನಗ್ ಮದ್ವೆ ಆಡೆ ನಮ್ ದೊಡ್ಡನ ಏನ್ ಮಾರಕೋ, ಏನ್ ಮಾರಕ್ಕೆಲ್ಲ ನಿನ್ ಮದ್ವೆ ಆಡೆ? ಓಹ್ ಬನ್ನಿ ತಳ್ತಾರಿ ನಮ್ಮ ಮನೆ ಹತ್ರಕ್ಕ.
ಅಲ್ಲಮ್ಮ ಜಯಮ್ಮ, ನಿಮ್ಮಾಗೆ ತಪ್ಪಿಕೊಂಬಿಟ್ಟು ಹತ್ರಕ್ಕೆ ನಮ್ಮ ಮಕ್ಕಳನ್ನ ನನ್ನ ಸೊಸೆ ಮೇಲೆ ದೂರ ಹೇಳಕ್ ಬಂದಿದ್ಯಲ್ಲ ನೀನು? ಹಾಂ, ನಿನ್ನ ಮಗಳಿಗೆ ಏನು ಕೆಲಸ? ಅವತ್ತು ಅಷ್ಟೆಲ್ಲ ರಾಮಾಯಣ ನ್ಯಾಯ ಪಂಚಾಯತಿ ಎಲ್ಲ ಆಯ್ತಲ್ಲ, ಏನು ಕೆಲಸ ನನ್ನ ಮಗನ ಹತ್ರ? ಏನಕ್ಕೆ ಮಾತಾಡಬೇಕು? ಹಾಂ.
ಲೇ ಚಿತ್ರಂಗೆ, ನನ್ನ ಹತ್ರ ಯಾಕೆ ಹೇಳಿಲ್ಲ? ಆ ದೊಡ್ಡವನ್ ಮಾತಾಡ್ಸಿದ್ನೆ ಅದಕ್ಕೆ ಅವಳು ಬೈದಿದ್ದು ಅಂತ ಯಾಕೆ ಹೇಳಿಲ್ಲ ನೀನು? ಚಿತ್ರಂಗ್ ಮುಂಡೆ ನೀನು, ಅಂತಿಂತ ಚಿತ್ರಂಗ್ ಮುಂಡೆ ಅಲ್ಲ ನೀನು. ನಿನ್ನ ಫಸ್ಟ್ ಮದುವೆ ಮಾಡಿ ಉಗಿದು ಊರಿಂದ ಆಶ್ಕಾಕ್ಬೇಕು ನಿನ್ನ. ಏನಕ್ಕೆ ಮಾತಾಡ್ಸ್ಬೇಕಾಗಿತ್ತು? ಅವತ್ತು ಅಷ್ಟೆಲ್ಲ ಆಯ್ತಲ್ಲ, ಏನು ಅವನ ಹತ್ರ ಮಾತು ನಿಂದು? ಮೋ ನಾನೇನು ಅವನೇನು ಮಾತಾಡ್ಸಿಲ್ಲ, ಮದ್ವೆ ಅಂತ ಹೇಳ್ತಾ ಇದ್ನಷ್ಟೇ. ಮದ್ವೆನ ಮಾಡ್ಕೊಂಡೋಗು, ಮಶಾಣಕ್ಕನ ಹೋಗು, ಅವನ ಹತ್ರ ನಿಂದೇನ್ ಮಾತು? ಅವನ್ಕೇನು ಹೇಳೋದು ನೀನು ನಿನಗೆ ಮದ್ವೆ ಅಂತ? ಅಲ್ಲ ಮಜಯಮ್ಮ, ನಿಮ್ಮ ತಪ್ಪಿಕೊಂಡು ಮನೆ ಹತ್ರ ಬಂದು ಬಡ್ಕೊಂತ ಇದೆಯಲ್ಲ ನೀನು, ಆ ಈ ಸರಿನಾ? ಅಯ್ಯ ನೀ ಮುಚ್ಚಮ್ಮ, ಮುಚ್ಚು ಬಾಯಿ, ಬಲ್ ದೊಡ್ಡ ಮನಸ್ಸು ನೀನು. ಆವಾಗಿಂದ ಯಾರೋ ದುಡ್ಡುಗಳು ಕೊಟ್ಟರು, ಯಾರೋ ದುಡ್ಡುಗಳು ಕೊಟ್ಟರು ಅಂತ ಹೇಳ್ತಾ ಇದ್ದಲ್ಲ, ಅದು ಯಾರು ದುಡ್ಡುಗಳು ಕೊಟ್ಟಿರೋದಂತ ಬೊಗಳು ಸಾಯಿ. ಏನೋ ಊರಿಗೆ ದೊಡ್ಡವರು ಅಂತ ಮರ್ಯಾದೆ ಕೊಟ್ರೆ ಹಿಂಗೆ ನೀವು ಮಾಡೋದು.
ಏ ಸುನಂದಿ, ತಿರ್ಗಾ ಬಂದಿದ್ಯೇನೆ ನಮ್ಮ ಮನೆ ಹತ್ರಕ್ಕ? ಏಟ್ರಿ ಬೇಕೇನೆ ನಿಂಕ? ಹಾಂ, ನಮ್ಮ ಸರಸ್ವತಿನ ಊರ್ಗೆ ಹೋಗು ಹೋಗು, ನೀನು ನಿನ್ ಗಂಡ ಜೊತೆಗಿರೋಗು ಅಂತ ಹೇಳ್ತಾಳೆ. ಅವಳ ಗಂಡ ಸುದ್ದಿ ನಿಂಕ್ಯಾಕೆ? ಹಾಂ ಲೈ ಮನ್ಕೋಗೋ, ಇಲ್ಲಾಂದ್ರೆ ಏಟ್ರಿ ತಿಂತೀಯ ನನ್ನ ಕೈಗ. ಹೋಗಿ ಮನ್ಕ, ಏನಕ್ಕೆ ನಮ್ಮನೆ ಹತ್ರಕ್ಕೆ ಬಂದಿರೋದು?
ಲೇ ಯಾವ ನಾವು ಚಿಕ್ಕನ ಬರಾಯ್ತಾ? ಅದೇನೋ ಹೋಗ ಅವಳಿಗೆ ಹಂಗ ಅನ್ಕೊಂಡು ನಿಂತ್ಕೊಂಡಿದ್ಯಾ? ಬರಾಯ್ತಾ?
ಮೋ ನೀನು ಬಾಯಿ ಮುಚ್ಚೋ ಅಮ್ಮ. ಸುನಂದೆ, ನಮ್ಮ ಸರಸ್ವತಿನ ಏನನ್ನ ಬೈತಾಳೆ, ಅದಕ್ಕೆ ನಾನು ಸರಸ್ವತಿ ಇಬ್ರು ಒಯ್ದಾಕ್ಬಿಟ್ಟು ಬಂದ್ಬಿಟ್ರೆ ಅವ್ರ ಮನ್ಕಕ್ಕೆ ಹೋಗಿ.
ಲೇ ನಡಿಯಲ್ಲ, ಈ ಮನೆ ಮರ್ಯಾದೆ ಇಲ್ವಳೆ, ನಡಿ. ನಿನ್ನಿಂದ ಏನೇನು ಅನ್ಭೋಗಿಸ್ಬೇಕೋ ನಾನು, ನಡಿ.
ಅಲ್ಲ, ಮಾತಾಡ್ಸಿದ್ರೆ ಏನಾಗ್ತದೆ? ಅವ್ನು ಮಾತಾಡಿಲ್ಲಲ್ಲ, ಬಂದ್ಬಿಟ್ನಲ್ಲ. ನೀವು ಹಂಗೆ ಹೋಗಿ ಅವ್ರ ಮನೆ ಹತ್ರ ಅವ್ರು ನಾವು ಒಯ್ದ್ಬಿಟ್ಟು ಬಂದ್ರೆ ಏನು ಗತಿ, ಏನು ಗತಿ ಹೇಳು? ಏನು ಇಂಥ ಕೆಲಸ ಮಾಡ್ತಾ ಇದ್ದೀರಿ ಇಬ್ರು ಅಣ್ಣು ತಂಗಿ? ಏನು ಚಿಕ್ಕೋನೆ, ಅವಳ್ಕಂತೂ ಬುದ್ಧಿಲ್ಲ, ನೀನು ಹೇಳೋದಲ್ಲೇನಾ?
ಅವಳೇ ಸರಸ್ವತಿನ ಬೈದಿದ್ದು.
ಶಾನ್ಭೋಗ್ರೆ, ನಾನು ಆ ಪಂಡಿತರ ಹತ್ರ ನೋಡ್ಸ್ಕೊಬೇಕು, ಅದಕ್ಕೆ ಕಾಸುಗಳು ಬೇಕು ಕೊಟ್ರೆ ಕಾಸುಗಳಿಲ್ಲ. ಕಾತ್ಕೊಬಿಟ್ಟಾಳೆ ನಿಂಕ ಕಾತು ಕಾತು ನೀಲ ಯಾವ್ದಿಲ್ಲ. ಒಳ್ಳೆ ಓಯೆ, ನೀನೇ ತಾನೇ ಮಾಡಿದ್ದು ನನ್ನನ್ನು ಬೈಯಿರೋದು ನೀನು. ಲಪ್ಪ ನೀನ್ ಕೊರರ ನೀನು, ಅವಳು ಕೊರರ ನೀನು, ಕಾತು ಕೊಡೋರ ಏನು ಕೊಡೋರು ನೀನು. ಅಯ್ಯ ಓಯೆ ನಿನ್ ಮನೆಕಾ.
ಹೋಗಮ್ಮ, ಕಾಸು ಇಲ್ಲ ಯಾವುದಿಲ್ಲ, ಹೋಗಮ್ಮ. ಅಲ್ಲ, ತಪ್ಪು ಮಾಡೋದು ನೀವು, ಹಾಂ, ದೂರ ಹಾಕೋದು ನಮ್ಮ ಮೇಲೆ. ಒಳ್ಳೆ ಚೆನ್ನಾಗದೆ ಬಿಡಮ್ಮ ನಿಮ್ಮ ಚೇಷ್ಟೆಗಳು. ಅಯ್ಯ, ಅದೇನು ಜನಗಳು, ಅದೇನು ಕತೆನೋ ನೀವು.
ಏಯ್ ಏನಕ್ಕೆ ತಿರ್ಗಾ ನಮ್ಮ ಮನೆ ಹತ್ರಕ್ಕೆ ಬಂದಿದ್ಯಾ? ಯಾವಳ ಸುನಂದಿ? ಹಾ ಲೈ, ನಿನ್ನ ಆದ್ನಿನ ನಿನ್ ಗಂಡನ ಬಿಟ್ಟು ನಾನು ವಹಿಸಿದ್ಯಲ್ಲ, ಇವಾಗ ನೀನೇ ಕಾಸು ಕೊಡೇನಕ್ಕ ಪಂಡಿತರ ಹತ್ರ ತೋರ್ಸ್ಕೊಬೇಕು ನಾನು. ಏನ ನೀನು ಪಂಡಿತರ ಹತ್ರ ತೋರ್ಸ್ಕೊಳಕ ನಾವು ಕಾಸು ಕೊಡ್ಬೇಕಾ? ತೆಗದಿ ಕಡೆಯಿಂದ ಬಿಟ್ಟಿದ್ದೀನಂದ್ರೆ ಹೆಂಗಿರ್ಬೇಕು ನಿಂಕ? ನಡಿಯ ಇಲ್ಲಿಂದ, ಜಾಗ ಖಾಲಿ ಮಾಡಿ. ಯಾರ ಹೇಳಿದ್ದು ನಮ್ಮನೆ ಬಾಗಿಲಿಗೆ ಬರಕ್ ನಿಂಕ? ಹಾ ಮಾತಾಡೋದು ಸ್ವಲ್ಪ ಮರ್ಯಾದೆಯಿಂದ ಮಾತಾಡೋದ್ ಕಲಿ. ನನ್ನ ಆದ್ನಿ ಗಂಡ ಮನೆಗೆ ಇರ್ತಾಳ ಬಿಡ್ತಾಳ ಅದೆಲ್ಲ ಕಟ್ಕೊಂಡು ನಿಂಕೇನೆ ಆಗ್ಬೇಕು? ನೀನ್ ನೋಡಿದ್ಯೇನೆ ಗಂಡ ಜೊತೆಗೆ ಸಂಸಾರ ಮಾಡ್ದಿರಿ ಇರೋದು? ಮಾತುಗಳಷ್ಟು ಮರ್ಯಾದೆಗೆ ಬರ್ಲಿ, ಗೂಬಿಗೆ ಹಾಕ್ಬಿಡ್ತೀನಿ ನೋಡ್ಕಾ.
ಮನೇನೇ ನಮ್ಮ ಮಾವನ ಒಳ್ಳೆಯವನಾಗೋ ಪಟ್ಟಿಗೆ ಅಯ್ಯೋ ಪಾಪ ಅಂತ ಬಿಟ್ಟವನೆ. ಇನ್ಯಾರನಾಗಿದ್ರೆ ಉಗಿದು ಊರಿಂದ ಆಸ್ತಿ ಹಾಕಿರೋದು ನಿಮ್ಮನ್ನ. ಮಾನವಾಗಿ ಇಲ್ಲಿಂದ ಹೋದೇ ಸರಿ, ಇಲ್ಲ ಅಂತಂದ್ರೆ ಏನ್ ತಗೊಂಡು ಹಾಕ್ತೀನೋ ನೋಡ್ತಾ ಇರು. ನಡಿಯ ಇಲ್ಲಿಂದ ಫಸ್ಟು ನಡಿಯೇ. ಓತತ್ತಿಗೆ ಅವಳನ್ನ ಓತು ಇನ್ನೊಂದ್ ತಡಿ ನಮ್ಮ ಮನೆ ಹತ್ರಕ್ಕೆ ಬಾ, ನಿನ್ ಕೈತೆ ಮಡಿಯಾದೆ. ಲೈ ನಡಿಯ, ಲೈ ನಡಿಯ ಇಲ್ಲಿಂದ. ಇದೇ ಲಾಸ್ಟ್, ಇನ್ನೊಂದ್ಸರಿ ನಮ್ಮ ಮನೆ ಹತ್ರಕ್ಕೆ ಬಂದಿದ್ದಿ ಅಂದ್ರೆ ನೀನ್ ಏನ್ ಮಾಡ್ತೀನೋ ನೋಡು. ಅಲ್ಲ ಮಾವ, ಹೋಗಿ ಹೋಗಿ ಅವ್ರ ಜೊತೆಗ ನೀನು ಬಾಕ್ಲಾಗ ನಿಂತ್ಕೊಂಡು ಮಾತಾಡ್ತಾ ಇದೆಯಲ್ಲ, ಅವ್ರು ಎಂತವ್ರು ಅಂತ ತಿಳಿಯತ್ತಾನೆ? ನಿಂಗೇನ್ ತಿಳಿಯಲ್ಲ ಮಾವ? ಅವ್ರನ್ನ ಉಗಿದ್ ಕಳ್ಸ್ಬೇಕಾಗಿತ್ತಲ್ಲ. ಹಾ, ನಿಂತ್ಕೊಂಡು ಅವ್ರು ಕೂಡ ಮಾತಾಡ್ತಾ ಇದೀಯ ನೀನು? ಏನ್ ಸುಮ್ ಸುಮ್ನೆ ಹೋಗ್ತಾರ ಅವ್ರಿಬ್ರು ಒಯ್ಯಕ್ಕ? ಅವಳು ಆಡ್ಬಾರ್ದು ಮಾತುಗಳಾಡವಳೆ ಸರಸ್ವತಿನ, ಅವಳು ಗೊಳ ಅಂತ ನಿಂತ್ಕೊಂಡವಳೆ ಹತ್ಕೊಂಡು ನಡ್ಬಿದಾಗ. ಏನಕ್ಕೆ ಮಾತಾಡ್ಬೇಕು? ಬಾವನ್ ಜೊತೆಗೆ ಮಾತಾಡ್ತಾ ಇದ್ಲಂತೆ, ಏನ್ ಕೆಲಸ ಬಾವನ ಹತ್ರ? ಅವತ್ತಾಗಿರೋ ಮರ್ಯಾದೆ ಸಾಲ್ದ? ಇವಳಿಗೆ ಏನ್ ಕೆಲಸ ಬಾವನ ಹತ್ರ?
ಅಯ್ಯೋ ಆಗಿದ್ದು ಆಯ್ತಮ್ಮ. ಅಲ್ಲಮ್ಮ, ಇವರಿಬ್ರು ಹಂಗೆ ಹೋಗಿ ಒಯ್ದ್ಗಿದ್ಬಿಟ್ರೆ ಏನು ಹೆಚ್ಚು ಕಡಿಮೆ ಆದ್ರಿ ಯಾರಮ್ಮ ನೋಡೋರು? ಹಾಂ, ಯಾರು ಹೇಳು ನೋಡೋರು? ಜನಕ್ಕೆ ಅವ್ರು ಏನು ಮಾತಾಡೋರು ಅನ್ನೋದು ಬರಲ್ಲ. ಅವ್ರ ಮೈ ಮೇಲೆ ಗಾಯಗಳಾಗಿರೋ ಜನಗಳು ನೋಡ್ತಾರೆ, ಓ ಅವ್ರೇನೋ ಮಾತಾಡ್ಬಿಟ್ರು ಅಷ್ಟಕ್ಕೆಲ್ಲ ಒಯ್ದ್ಬಿಡೋದಾ ಅಂತ ಮಾತಾಡ್ತಾರೆ ಜನ. ಏನಕ್ಕೆ ಹೋಗ್ಬೇಕಾಗಿತ್ತು ಹೇಳು ಅವ್ರ ಮನೆ ಹತ್ರಕ್ಕ ನೀವು? ಹಾಂ, ಅವ್ರಿಬ್ರಿಗೆ ಬುದ್ಧಿ ಇಲ್ಲ ಅಂತಂದ್ರೆ ನಿಂಗೆ ಬುದ್ಧಿ ಇಲ್ಲೇನಮ್ಮ? ಅವ್ರಿಬ್ರಿಗೂ ಬುದ್ಧಿ ಹೇಳಿ ಮನೆಗೆ ಕರ್ಕೊಂಬರ್ಬೇಕಾಗಿತ್ತಾನೆ?
ಅಯ್ಯೋ ಮಾವ, ಹೋಗಿ ಹೋಗಿ ಅವ್ರ ಪರ ಮಾತಾಡ್ತಾ ಇದ್ದೀರಲ್ಲ ಮಾವ ನೀವುನು. ಹಾ,
ಪರ ಇರೋದ ಅಲ್ಲಮ್ಮ, ವಾಸ್ತವ ಇವಾಗ ನಡೀತಾ ಇರೋದು ನಾನು ಹೇಳ್ತಾ ಇರೋದು. ಇವಾಗ ಅವಳ ಮೈ ಮೇಲೆ ಗಾಯಗಳಾಗವೆ, ಗಾಯಗಳಾಗಿರೋದು ನೋಡ್ತಾರೆ ಜನ. ನೀವು ಅವ್ರೇನು ಮಾತಾಡಿದ್ರು ನೀವೇನು ಮಾತಾಡಿದ್ರಿ ಅದೆಲ್ಲ ಕೇಳಲ್ಲಮ್ಮ ಜನ. ಗಾಯಗಳಾಗವೆ, ಯಾಕೆ ಹೊಡೆದ್ರು, ಎತ್ತೊಡ್ರು, ನಿಮ್ಮ ಮಕ್ಕಳು ಪೆದ್ರು, ಅವ್ರಿಗೇನು ತಿಳಿಯಲ್ಲ ಅಂತ ನಮ್ಮನ್ನೇ ನಿಷ್ಠುರ ಮಾಡ್ತಾರೆ ಜನ. ನಾವು ಅರ್ಥ ಮಾಡ್ಕೊಬೇಕು, ಕಾಲಕ್ಕೆ ತಕ್ಕನಂಗೆ ಇರ್ಬೇಕಮ್ಮ.
ಹ್ಮ್, ಆಯ್ತು ಬಿಡು ಮಾವ, ಆಗಿದ್ದಾಗೋಯ್ತು, ಏನ್ ಮಾಡಕ್ಕಾತೈತೆ. ಬರ್ಲಿ ಈಕಿತ ನಮ್ಮ ಮನೆ ಹತ್ರ ಕೇಳ್ತೀನಿ ಸರಿಯಾಗಿ.
ಎಲ್ಲ ನಡಿಯಲ್ಲ, ಶೇಪ್ ಕೈ ತಿನ್ನನಾ?
ಹ್ಞೂ ಬಾ ಓನ, ತಿನ್ನನ್ ಬಾ. ಅತ್ತೆ ಅತ್ತೆ ಅತ್ತೆ. ಹಾ, ಏನ್ ಸಾವಿತ್ರಿ, ಏನ್ ಸಾವಿತ್ರಿ? ಹಾಲು ಕರ್ಕೊಡ್ಬೇಕಾ? ಆದ್ರೆ ಕರ್ಕೊಡಮ್ಮ, ಇಲ್ಲ ಅಂತಂದ್ರೆ ನಾನೇ ಕರ್ಕೊಂತೀನಿ. ಹ್ಞೂ ಸರಿ ಅತ್ತೆ, ಕರ್ಕೊಡ್ತೀನಿ. ಯಪ್ಪ ಯಪ್ಪ ಯಪ್ಪ, ಏನು ಬಾಯಿ ಹುಟ್ಟೋದು ಇವಳ್ಕ? ಹಾಂ, ನಾನು ಏನೋ ಅನ್ಕೊಂಡಿದ್ನಿ. ಇವಳ ಹತ್ರ ಯಾವ ಹುಷಾರಾಗಿರ್ಬೇಕು. ಯಾವ ಮರದ ಸಿಗಲ್ ತೋರಣ ಕಟ್ಟಾಕ್ತಾಳೆ ನನ್ನನ್ನು. ಹುಷಾರಾಗಿರ್ಬೇಕು ಇವಳ ಹತ್ರ. ನಾನೇನೋ ಬಾಯಿ ಸತ್ತೋಳು ಅನ್ಕೊಂಡಿದ್ನೆ, ಏನಿಲ್ಲ ಬಾಯಿ ಇರೋಳೆ, ಹುಷಾರಾಗಿರ್ಬೇಕು.